ಅವರ ಒಂದು ಕುಗ್ರಾಮದಿಂದ ಬಂದು, ಹೊನ್ನಾವರ ತಾಲೂಕದು ಕುಗ್ರಾಮದಿಂದ ಇವರೆಲ್ಲ ಸೇರಿ ಒಂದು ಹಳ್ಳಿ, ಯೋಚನೆ ಮಾಡಿ, ಒಂದು ಹಳ್ಳಿ 23 ವರ್ಷಗಳಿಂದ ಹೇಗಿತ್ತು, ಅಲ್ಲಿನ ಮಕ್ಕಳು ಹೇಗೆ ನಾಟಕ ಅಭಿನಯಿಸಿದರು, ಇವತ್ತು ಆಶ್ಚರ್ಯ ಆಗತ್ತೆ. ಆ ಮಕ್ಕಳು ಪ್ರಥಮ ಸ್ಥಾನ ತಗೊಂಡು ಹೋಗಿದ್ರು ಅಂತ ಹೇಳಲಿಕ್ಕೆ ನಂಗೆ ತುಂಬ ಖುಷಿಯಾಗುತ್ತೆ. ಅಲ್ಲಿನ ಹೊನ್ನಾವರದ ಒಬ್ಬ Hegde master, SD Hegde sir ಅಂತ ಇವ್ರಿಗೆಲ್ಲ ಸಪೋರ್ಟ್ ಮಾಡಿ, ಏನೂ ಇರಲಿಲ್ಲ ಈತನ ಹತ್ರ. RK Shivakumar Ninasam ಪದವೀಧರ, ಅವರು ಇವರ ತಂಡಕ್ಕೂ ಹೋಗಿ ನಾಟಕವನ್ನು ಮಾಡಿಸಿ ಅತ್ಯುತ್ತಮವಾಗಿ ಪ್ರದರ್ಶನ ಮಾಡಿದರು. ಆಗಿನ ವರ್ಷದಲ್ಲಿ ಕನಿಷ್ಠ 15 ನಾಟಕಗಳು ಈ ವೇದಿಕೆಯಲ್ಲಿ ಪ್ರದರ್ಶನಗೊಂಡಿದ್ದು ಹೆಗ್ಗಳಿಕೆ. ಇನ್ನೇನು ಹೇಳಕ್ಕಾಗತ್ತೆ? 5 ನಾಟಕಗಳಿಂದ ಪ್ರಾರಂಭವಾದ ಈ ಮಕ್ಕಳ ನಾಟಕೋತ್ಸವ 45 ನಾಟಕಗಳವರೆಗೆ ಬಂದು ನಂತರ ನಮ್ಮನ್ನು ವಿಚಲಿತಗೊಳಿಸ್ಬಿಡ್ತು. ಆಗಲೇ ನಮ್ಮ ನಾಗಣ್ಣ ಸರ್ ಹೇಳಿದಾಗೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಮಕ್ಕಳು ಎಲೆ ಮೇಲೆ ತಿಂಡಿಗೂ ಸ್ವೀಟು, ಊಟಕ್ಕೂ ಸ್ವೀಟು, ರಾತ್ರಿಗೂ ಸ್ವೀಟು, ಒಬ್ಬಟ್ಟು ಊಟ ಹಾಕ್ತಿದ್ವಿ. ಅವತ್ತಿನ ಸಂದರ್ಭ ಜ್ಞಾಪಿಸ್ಕೊಂಡ್ರೆ ಒಂದು ರೀತಿ ದುಃಖ ಆಗತ್ತೆ. ಕಾರಣ ಯಾಕೆ ಅಂತ ಹೇಳಿದ್ರೆ, ನಾಗಣ್ಣವರು ನನ್ನನ್ನು ಜೊತೆಲಿ ಕರ್ಕೊಂಡು ಮಂಡಿಪೇಟೆ ಆ ತುದಿಯಿಂದ ಆ ತುದಿವರೆಗೆ ಉಪ್ಪಿನಿಂದ ಎಣ್ಣೆ ತುಪ್ಪದವರೆಗೆ ಕೊಡಿಸ್ತಿದ್ರು. ಇವತ್ತು ನಾವು ಊಟ ಹಾಕ್ಲಿಕ್ಕಾಗ್ತಿಲ್ಲ. ಹಾಗಾಗಿ ಸಾಧ್ಯ ಆದರೆ ನೋಡೋಣ, ನಮ್ಮ ಉಸಿರಿರೋವರೆಗೂ ಈ ಮಕ್ಕಳ ನಾಟಕೋತ್ಸವನ ಬಿಡಬಾರ್ದು ಅಂತೇಳಿ. ಇವತ್ತು ಈ ಮಕ್ಕಳ ನಾಟಕ ಸ್ಪರ್ಧೆಗಳಲ್ಲಿ ಅಥವಾ ಉತ್ಸವದಲ್ಲಿ ಅಥವಾ ರಂಗ ಶಿಬಿರದಲ್ಲಿ ಭಾಗವಹಿಸಿದಂಥ ಅನೇಕ ಮಕ್ಕಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಹಳ ಖುಷಿ ಆಗುತ್ತೆ. ಹಾಗಾಗಿ ಈ ಗೋಪಾಲ ಹಳ್ಳಿ ಅವತ್ತು ಚಿಕ್ಕ ಹುಡುಗನಾಗಿ ಭಾಗವಹಿಸಿದ್ರು. ಇವತ್ತು ಬಹುಶಃ ಇವರ ಮಗ ಕೂಡ ಆ ವಯಸ್ಸಿನ ಮಗ ಇರಬೇಕು ಅಂತ ಅಂದ್ಕೊಳ್ತೀನಿ. ಅವರಿಗೆ ನಮ್ಮ ತಂಡದ ಪರವಾಗಿ ಲ್ಯಾನ್ಸಿ ಹೆಚ್ ಪಾಯ್ಸರ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿ ಮಾಡಿ ಅವರಿಗೆ ಈ ಪುಸ್ತಕವನ್ನು ನೀಡುವುದರ ಮೂಲಕ ಅಭಿನಂದನೆ ಸಲ್ಲಿಸಬೇಕು ಅಂತ ವಿನಂತಿ ಮಾಡಿ.